ತಿಮ್ಮಾಪುರ ಅವ್ರ ಮೇಲೆ ಅಬಕಾರಿ ಇಲಾಖೆ ಒಳಗ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ತಾರ. ಈ ಹಿಂದೇನೂ ಅವ್ರ ಮೇಲೆ ಆರೋಪ ಮಾ- ಮಾಡಿದ್ರು, ಈಗೂ ಆರೋಪ ಮಾಡಲಿಕ್ಕತ್ತಿದ್ದಾರೆ. ತಿಮ್ಮಾಪುರ ಅವ್ರ ಮ್ಯಾಗ ಪದೇ ಪದೇ ಆರೋಪ ಮಾಡ್ತಾ ಇದ್ದಾರಲ್ಲ, ತಿಮ್ಮಾಪುರ ಅವ್ರನ್ನ ಒಂದು ಹತ್ತಿಕ್ಕುವಂತ ಒಂದು ಹುನ್ನಾರ, ತಿಮ್ಮಾಪುರ ಅವ್ರನ್ನೊಂದು ಆ, ಕೆಳಗುಂದಿಸುವಂತ ಒಂದು ಷಡ್ಯಂತ್ರ ನಡೆದಿದೆ. ಪದೇ ಪದೇ ತಿಮ್ಮಾಪುರ ಅವ್ರ ಮ್ಯಾಗ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ನಡೆದಿದೆ ಅಂತ ಹೇಳ್ತಾ ಇದ್ದಾರಲ್ಲ ಇವರು. ತಿಮ್ಮಾಪುರ ಅವ್ರ ಮ್ಯಾಗ ಭ್ರಷ್ಟಾಚಾರ ಇದೆ ಅನ್ಲಿಕ್ಕೆ ಇವ್ರ ಹತ್ರ ಸಾಕ್ಷಿ ಪುರಾವೆ ಏನಿದೆ? ಏನಿದೆ ಇವ್ರ ಹತ್ರ ಆಧಾರ? ತಿಮ್ಮಾಪುರ ಅವರು ಒಬ್ಬ ದಲಿತ ಸಮುದಾಯದ ಕೆಳವರ್ಗದಿಂದ ಬಂದಂತ ಒಬ್ಬ ನಾಯಕ ಅವ ತಿಮ್ಮಾಪುರ ಅವರು. ಎಲ್ಲ ಈ ರಾಜ್ಯದೊಳಗ ಈ ಇಲಾಖೆಯಲ್ಲಿ ಆಡಳಿತ ವ್ಯವಸ್ಥೆಯನ್ನೇ ಬದಲಾವಣೆಗೆ ತಂದವ್ರು ಯಾರಂತಂತಂದ್ರ ತಿಮ್ಮಾಪುರ ಅವರು, ಆರ್ ಬಿ ತಿಮ್ಮಾಪುರ ಅವರು. ಇಂಥವ್ರ ಮೇಲೆ ಮತ್ತೆ ಈಗ ಆರೋಪ ಇಲ್ಲ ಸಲ್ಲದ ಆರೋಪ ಮಾಡ್ತಾರಂತಂತಂದ್ರ ಇದ್ರ ಹಿಂದೆ ಒಂದು ಷಡ್ಯಂತ್ರ ಇದೆ. ವಿಧಾನಸೌಧದ ಒಳಗಡೆನೂ ಆರೋಪ ಮಾಡ್ತಾರ, ವಿಧಾನಸೌಧ ಹೊರಗಡೆನೂ ಆರೋಪ ಮಾಡ್ತಾರ. ತಿಮ್ಮಾಪುರ ಅವರ ಆರೋಪ ಮಾಡ್ಯಾರ ಅನ್ನಕ್ಕೆ ಇವ್ರ ಹತ್ರ ಏನ್ ಆಧಾರ ಇದೆ? ರಾಹುಲ್ ಗಾಂಧಿ ಹತ್ರ ಕಳಿಸ್ತೀನಿ ಅಂತ ಹೇಳ್ತಾರ, ಏನ್ ಆಧಾರ ಬೇಕಲ್ಲ? ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹೇಳಿ ತಿಮ್ಮಾಪುರ ಅವ್ರ ಮೇಲೆ ಆರೋಪ ನಿರಾಧಾರವಾಗಿದ್ದು ಆರೋಪ ಸತ್ಯಕ್ಕೆ ದೂರ ಇದೆ, ತಿಮ್ಮಾಪುರ ಅವ್ರು ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಮುಖ್ಯಮಂತ್ರಿಗಳೇ ಹೇಳಿದಾಗ, ಈಗ ತಿಮ್ಮಾಪುರ ಅವ್ರ ಮ್ಯಾಗ ಇವ್ರು ಆರೋಪ ಮಾಡುವಂತ ಇವ್ರಿಗೆ ಏನ್ ನೈತಿಕ ಹೊಣೆ ಇದೆ, ನೈತಿಕತೆ ಇದೆ? ತಿಮ್ಮಾಪುರ ಅವ್ರ ಹತ್ರ ಮೇಲೆ ಆರೋಪ ಮಾಡುವಂತ ಏನ್ ಹೊಣೆ ಆ, ನೈತಿಕತೆ ಇದೆ ಹೊರತವ್ರ? ಈ ಹಿಂದೆ ಆ, ಇಲಾಖೆಯಲ್ಲಿ ಆ, ಭ್ರಷ್ಟಾಚಾರ ನಡೆದಿದೆ, ತಿಮ್ಮಾಪುರ ಅವ್ರು ಏಳ್ನೂರು ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳೇ ಆರೋಪ ಮಾಡಿದ್ರು ಮಹಾರಾಷ್ಟ್ರ ಇಲೆಕ್ಷನ್ ಚುನಾವಣೆಯಲ್ಲಿ. ತಿಮ್ಮಾಪುರ ಏಳ್ನೂರು ಕೋಟಿ ಮಾಡಿದ್ರ ಆರೋಪ ಮಾಡಿರ ಲೆಕ್ಕ ಇವ್ರ ಹತ್ರ ಆಧಾರ ಏನಿದೆ? ಏನ್ ಏನ್ ತನ್ ತನಿಖೆ ಒಳಗೆ ಸಿಕ್ಕಂದಿರ? ಏನ್ ಅಡಿಯೋ ವಿಡಿಯೋ ಇದೆ? ಏನಿದೆ ಇವ್ರ ಹತ್ರ ಮಾತಾಡಿದ್ದ ಏನಿದೆ?
ನಿಮ್ಮದೇನ್ರಿ ನಿಮ್ಮ ನಡೆ ಏನ್ ಸರ್?
ನಮ್ಮ ನಡೆ, ತಿಮ್ಮಾಪುರ ಅವರು ನಿರಾಧಾರ ಆರೋಪಕ್ಕೆ ಇವ್ರ ಮೇಲೆ ಸತ್ಯಕ್ಕೆ ದೂರವಾದಂತ ಒಂದು ಸಂಗತಿ ಇದು. ಆರೋಪ ಏನೂ ಇಲ್ಲ. ಪದೇ ಪದೇ ನಮ್ಮ ಸಮುದಾಯದ ನಾಯಕ ತಿಮ್ಮಾಪುರ ಅವರು, ಅವ್ರನ್ನ ಆ, ಕೆಳಗುಂದಿಸಬೇಕು, ಅವರನ್ನು ಹತ್ತಿಕ್ಕುವಂತ ಒಂದು ಷಡ್ಯಂತ್ರ ನಡೆದಿದೆ. ಇದನ್ನು ನಮ್ಮ ಸಮುದಾಯ ಎಂದೂ ಸಹಿಸಿಕೊಳ್ಳೋದಿಲ್ಲ.